Friends, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ನನ್ನ ಮಗನಿಗೆ ಪರವಾಗಿಲ್ಲ. ಇನ್ನು ನಿನ್ನೆ ಮೆಡಿಸಿನ್ ಶುರು ಮಾಡಿದ್ದೆ. ಏನಾಗಿತ್ತು ಎತ್ತ ಅಂತ ಆಮೇಲೆ ಹೇಳ್ತೀನಿ. ನನ್ನ ಮಗ ಎದ್ದ, ಈಗ ಅವಾಜ್ ಬರ್ತಾ ಇದೆ ಸೌಂಡ್ ಒಳಗೆ. ಮಲಗಿದೆ ಎಷ್ಟೊತ್ತಂತ. ತಿಂಡಿ ಮಾಡ್ತಾಯಿದ್ದೆ, ದೋಸೆ. ಇವತ್ತು ನನ್ನ ಫೇವ್ರೆಟ್ ಬದನೆಕಾಯಿ ಚಟ್ನಿ ಮಾಡಿದ್ದೀನಿ. ಮಾಡಲಿಲ್ಲ, ಬಿಸಿ ಸೇ. ಈಗಷ್ಟೇ ಎದ್ದ ನನ್ನ ಮಗ. ಗುಡ್ ಮಾರ್ನಿಂಗ್ ಹೇಳು ಮಗನ ಎಲ್ರಿಗೂ. ಎದ್ದೋನೆ ನನ್ನ ಹತ್ರ ಓಡ್ ಬಂದಾನೆ. Good morning. ಮೂಡಿಲ್ಲ, ಚೀರಪ್ಪ ಸ್ವಲ್ಪ ಟೈಮ್ ಬೇಕು. ಬದನೆಕಾಯಿ ಚಟ್ನಿಗೆ ಜಾರಿಗೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಬದನೆಕಾಯಿ ಸ್ವಲ್ಪ ಬಿಸಿ, ಸೊ ಹಾಗಾಗಿ ವೇಟ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್, ತಿಂಡಿ ಎಲ್ಲ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ನನ್ನ ಮಗನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಅಲ್ಲ ಮಗನೇ. ಅದು ಸ್ನಾನ ಆಗಿ ಬಾದಾಮಿ ಡಬ್ಬಿ ಇಟ್ಕೊಂಡು ಸುತ್ತ ಬರ್ತಿದ್ದಾರೆ ತಿನ್ನಕ್ಕೆ. ತಿನ್ನೋದೇನಿಲ್ಲ, ತುಪ್ತಿದ್ದಾನೆ ಅಷ್ಟೆ. ಎಲ್ಲಿಗೆ ಹೋಗ್ತೀಯಾ? ಹಾಯ್ ಮಾಡಿ ಭಟ್ರೆ, ಹಾಯ್ ಮಾಡು. ಆ ಬಾಯ್ ತುಂಬ ತುಂಬ್ಕೊಂಡು ಇಲ್ಲ ಕೂದಲು ಒಣಗ್ಲಿ ಮಗನೇ, ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕ, ಬಿಸಿಲು ಬರೋದು ಲೇಟು. ಬಾಯ್ ತುಂಬ ತುಂಬ್ಕೊಂಡ ಒಂದು ಚೂರು ತಿನ್ನಲ್ಲ, ಎಲ್ಲ ತುಪ್ಪದ ಆಮೇಲೆ. ನೋಡಿ ಡಬ್ಬ ಇವತ್ತಿಡೀ ಖಾಲಿ ಮಾಡೋದೆ, ಇನ್ನೇನಿಲ್ಲ. ಹಾಂ, ಖಾಲಿ ಆಯಿತು. ಡಬ್ಬ ವಾಪಸ್ ಕೊಟ್ಟ, ಒಂದು ನಾಲ್ಕಿಟ್ಟು ಫ್ರೈ ಮಾಡಿದಿತ್ತು ಅವರಪ್ಪ, ಫ್ರೈ ಮಾಡಿ ಇಟ್ಟಿದ್ರ. ತಿಂತಾನ ಬಿಡ್ತಾನ ಗೊತ್ತಿಲ್ಲ, ಪೂರ್ತಿ ಕಚ್ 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 ಅಂತ ಹಾಕ್ತಾ ಇದ್ದಾನೆ ನೋಡಿ. ಡಬ್ಬಕ್ಕೆ ಹಾಕೋದು, ಡಬ್ಬದಿಂದ ತೆಗಿಯೋದು, ಇದೇ ಕೆಲಸ. ಬೇಳೆ ಸಾರಿಗೆ ಬೇಳೆ ಎಲ್ಲ ಬೇಯಿಸಿಟ್ಟಿನಿ. ಸ್ವಲ್ಪ ಒಗ್ಗರಣೆ ಹಾಕಿ ನೆಲ ಒರೆಸಿ ಆಮೇಲೆ ಸ್ನಾನ ಮಾಡಿದ್ರೆ ಕೆಲಸ ಮುಗೀತು. ಅಷ್ಟೊತ್ತಿಗೆ ಅವನ್ನ ಮಲಗಿಸ್ಕೋಬೇಕು ಸ್ವಲ್ಪ. ಮಲಗಿಸಿ ನೆಲ ಒರೆಸೋದು, ನೆಲ ಒರೆಸಿ ಮಲಗಿಸೋದು ನೋಡ್ತಾ ಇದ್ದೀನಿ. ಲೇಟ್ ಇದ್ದಿದ್ದಾನೆ, ಎದ್ದಿದ್ದಾನ, ಮಲಗೋದು ಕಷ್ಟ. ನೋಡ್ತೀನಿ, ಸಾರಿಗಿಟ್ಟು ನೆಲ ಒರೆಸ್ಬಿಡ್ತೀನಿ. ಆಮೇಲೆ ಮಲಗಿಸಿ ನಾನು ಸ್ನಾನಕ್ಕೆ ಹೋಗೋಕೆ ರೆಡಿ ಸರಿ ಆಗುತ್ತೆ. ಓಕೆ, ಒಗ್ಗರಣೆ ಇಟ್ಕೊಂಡು ತುಂಬ ಎತ್ತದು ಬಂದ, ಎಂಥದ್ದು ಬೇಕಾಗಿರಲಿಲ್ಲ. ಪಾತ್ರೆ ಹೊರಕ್ಕೆ ಶುರು ಮಾಡ್ದ. ಓಕೆ, ಫ್ರೈ ಮಾಡೋದು ತವಾ ತಗೊಂಡು ಬಂದೆ, ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸಿ ಬಂದೆ. ಬಟ್ಟೆ ಮಡ್ಚೋಣ ಅಂತ ನೋಡಿ. ಏನು ಎಲ್ಲ ಮುಗಿದು ಕೆಲಸಗಳು ಮುಗಿಯೋದೇ ಇಲ್ಲ ಮನುಷ್ಯ. ನನ್ನ ಮಗುಗೆ ಅನ್ನಕ್ಕಿಟ್ಟು ಬಂದೀನಿ, ಸ್ವಲ್ಪ ಬಿಸಿ ಬಿಸಿ ಊಟ ಮಾಡ್ಸೋಣ ಅಂತ ಅನ್ನಕ್ಕಿಟ್ಟು ಬಟ್ಟೆ ಮರ್ಚ್ಬಿಟ್ರೆ ಅಷ್ಟೊತ್ತಿಗೆ ಏಳೋ ಟೈಮ್ ಆಗುತ್ತಂದು.
ಮತ್ತು ಫ್ರೆಂಡ್ಸ್, ಏನು ಗೊತ್ತಾ, ನಾನು ನಿನ್ನೆ ಹೇಳಲಿಲ್ಲ, ಹೇಳೋಕ್ಕೆ ಆಗಲಿಲ್ಲ ನಿನ್ನೆ. ಹಗಲೆಲ್ಲ ಆ್ಯಕ್ಟಿವ್ ಆಗಿ ಚೆನ್ನಾಗಿದ್ದ, ರಾತ್ರಿ ಒಂದು 7, 7:30 ಮಲಗ್ದವನು. ಆಮೇಲೆ ನಾವು ಅವನದಿದು ಪ್ರೈವೇಟ್ ಪಾರ್ಟಿಗೆ ಅರ್ಶಿನ ಹಚ್ಚೋಣ ಅಂತ ಹೋಗ್ತೀನಿ, ಹೋಗಿ ಹಿಂಗೆ ಸ್ಕ್ವೀಸ್ ಮಾಡ್ತೀನಿ, ಪಸ್ಸು ಕ್ಯೂ ಬರ್ತಾಯಿದೆ ಅದರಿಂದ. ಅವಾಗ ಗೊತ್ತಾಯಿತು ಇದು ಪಕ್ಕ ಇನ್ಫೆಕ್ಷನ್ ಆಗಿದೆ. ನಂಗೆ ಬೆಳಗ್ಗೆನೇ ಅನಿಸ್ತು, ಮತ್ತು ಇವರೆಲ್ಲ ಹಿಂಗೆ ಹೇಳಿದ್ರಲ್ಲ, ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ. ನಾ ಹೇಳಿದೆ ಇನ್ಫೆಕ್ಷನಿಗೆ ಹಿಂಗಾಗುತ್ತೆ ಅಂತ ಬೆಳಗ್ಗೆ ಅಂದ್ಕೊಂಡಿದ್ದೆ. ಆಮೇಲೆ ಕ್ಯೂಬ್ ಅಂತ ಇದು ಅದು ಅವ್ರು ಹೇಳಿದ್ದು ಯಾವುದು ಅಲ್ಲ ಅಂತ ಗೊತ್ತಾಯಿತು. ಸೀದಾ ಮಲಗೆದ್ಮೇಲೆ 8 ಗಂಟೆ 8:15 ಎದ್ದ, ಕ್ಲಿನಿಕ್ಕಿಗೆ ಕರ್ಕೊಂಡು ಹೋದ್ವಿ. ಆ್ಯಂಟಿಬಯೋಟಿಕ್ ಒಂದಿಷ್ಟು ಮೆಡಿಸನ್ ಕೊಟ್ಟಾರ ಮರ್ರೆ. ನಾಳೆ ಇಂಜೆಕ್ಷನ್ ಇತ್ತು, ಅದು ಕ್ಯಾನ್ಸಲ್ ಆಯಿತು. ಈ ಥರ ಇದ್ದಾಗ ಎಲ್ಲಿ ಇಂಜೆಕ್ಷನ್ ಹಾಕ್ಸೋದು? ಶಿಟ್, ನಾವೇನೋ ಅಂದ್ಕೊಂಡಿದ್ವಿ ಇವರೆಲ್ಲ ಹೋಲ್ ಸಣ್ಣದಿರುತ್ತೆ ಅದಕ್ಕೆ ಹಂಗಾಗುತ್ತೆ ಹಿಂಗಾಗುತ್ತೆ, ಅದು ಇನ್ಫೆಕ್ಷನ್ ಆಗಿ ಹಂಗಾಗ್ಬಿಟ್ಟಿದೆ. ಒಳಗಡೆನೆ ಗುಳ್ಳೆ ಆಗಿ ಪಸ್ಸಾಗಿದೆ. ಸ್ಕ್ವೀಸ್ ಮಾಡಿದ ತಕ್ಷಣ ಹೆಂಗೆ ಬಂತು ಅಂದರೆ ಅವ್ನು ಹೆಂಗೆ ತಡ್ಕೊಂಡಪ್ಪ, ಅದು ಸಖತ್ತು ಸಿಡಿಯುತ್ತೆ. ಮಲಗಿದ್ಮೇಲೆ ಯೂರಿನ್ ಚೆನ್ನಾಗಿ ಪಾಸ್ ಮಾಡ್ದ, ನಾನೇ ಮಾಡಿಸ್ಕೊಂಡು ಕರ್ಕೊಂಡು ಹೋದೆ. ವಾಪಸ್ ಬಂದಮೇಲೆ ಯೂರಿನ್ ಪಾಸ್ ಮಾಡ್ತಿದ್ದಾನೆ, ಆಗ್ತಾಯಿಲ್ಲ, ಕುಣಿತಾ ಇದ್ದಾನೆ, ಅಳ್ತಾ ಇದ್ದಾನೆ. ಅವನಿಗೆ ಅದು ಒಡೆದು ಹೋಯ್ತಲ್ಲ ಗುಳ್ಳೆ, ಒಡೆದೋಗಿ ಪಸ್ ಆಚೆ ಬಂತಲ್ಲ, ಅವಾಗ ಗೊತ್ತಾಗಿದೆ ಅದು ಎಷ್ಟು ಸಿಡಿತಿದ್ರು ಅದು ಹೆಂಗಿದ್ನಪ್ಪ ಅದೇ ಗೊತ್ತಾಗಲಿಲ್ಲ. ನೋವು ತಡೆಯಲಾರ್ದೆ ಕುಣಿದ ಪಾಪ, ಅಯ್ಯೋ ಅನ್ಸೋಯ್ತು ನನಗಂತೂ. ಅದು ಎಷ್ಟು ನೋವು ಇರುತ್ತೆ ಒಂದು ಗಾಯ ಕ್ಯೂ ಆಗಿ ಸಿಡಿತಾ ಇದ್ದಾಗ, ಪಾಪ. ನಿಜ ಅವ್ನು ಹೇಳ್ಬೇಕಾದ್ರೆ ಸಾಮಾನ್ಯ ನೋವಿಗೆಲ್ಲ ಅಳೋದೇ ಇಲ್ಲ. ನಾನು ತುಂಬ ಸರಿ ಅವ್ನು ಸ್ವಲ್ಪ ಗಟ್ಟಿನೇ, ನಾನು ನಮ್ಮ ಮನೇಲೆಲ್ಲ ಅಂತಾರೆ ಅವ್ನು ಸ್ವಲ್ಪ ಮೃದು ಅಂತ, ಇಲ್ಲ ಅವ್ನು ಗಟ್ಟಿನೇ. ನಾನು ಸಣ್ಣನಿಂದ ಅವ್ನು ಇಂಜೆಕ್ಷನ್ ಹಾಕ್ಸ್ಕೊಬಂದಾಗಲೂ ಅಷ್ಟೇ, ಕೈಯೆಲ್ಲ ಕೂಯಿಲ್ಲ. ಹಾಕಷ್ಟೊತ್ತಿಗೆ ಒಂದು ಅಳ್ತಾನೆ ಬಿಟ್ಟರು ಅಲ್ಲಿಂದ ಬಂದಮೇಲೆ ಅವ್ನ ಪಾಡಿಗೆ ಅವನು ಇರ್ತಾನೆ. ಜ್ವರನೂ ಯಾವತ್ತೂ ಬರ್ಸ್ಕೊಂಡಿಲ್ಲ, ಆಟ ಆಡ್ತಾನೆ. ಎಷ್ಟೇ ನೋವು ಬಿದ್ದರೂ ಎದ್ರು ನೋವಾದರೂ ನಮಗೆ ಎಷ್ಟೋ ಸತಿ ತಲೆ ಎಲ್ಲ ಹೊಡೆದಾಗ ಎಷ್ಟು ನೋವಾಗುತ್ತೆ. ಅವ್ನು ಎಷ್ಟು ಸತಿ ಬಿದ್ದಿದ್ದಾನೆ, ಒಂದು 2 ಸೆಕೆಂಡ್ 1 ಸೆಕೆಂಡ್ ಅಂತಾನೆ ಆಟ ಆಡ್ತಾನೆ, ಗಟ್ಟಿ. ನಿನ್ನೇನು ಅನಿಸ್ತು ಅದು ಹೆಂಗೆ ತಡ್ಕೊಂಡಿದ್ದಪ್ಪ ಅಂತ. ಹುಟ್ಟಿದ್ರೂ ಸುಮ್ಮನೆ ಇರ್ತಿದ್ದೆ. ತುಂಬ ಒತ್ತಿದಾಗ ನೋವು ನೋವು ತುಂಬ ಒತ್ತಾಗ ಆಮೇಲೆ ಎಲ್ಲರಿಗೂ ನೋವಾಗುತ್ತೆ ಥರ ಆಗುತ್ತೆ ಅಂತ ನಾನು ಸುಮ್ಮನಾದೆ. ಪಾಪ ಅನ್ಸೋಯ್ತು ಕಣ್ರಿ, ಯಾಕಾಯ್ತಂತಲೇ ಗೊತ್ತಾಗಲಿಲ್ಲ ಆ್ಯಕ್ಚುಲಿ. ಇಲ್ಲಂತ ಊರಲ್ಲಾದರೆ ಮಣ್ಣು ಗಿಣ್ಣಲ್ಲಿ ಕುತ್ಕೊಂಡು ಆಡ್ತವೆ, ಚಡ್ಡಿ ಹಾಕಲ್ಲ ಹಾಗೆ. ಇವನಿಗೆ 24 ಅವರ್ಸ್ ಚಡ್ಡಿ ಎಲ್ಲ ಹಾಕೇ ಇರ್ತೀವಿ, ಆದರೆ ಹಿಂಗಾಯ್ತು. ಏನು ಮಾಡೋಕ್ಕಾಗಲ್ಲ, ಇವೆಲ್ಲ ಸಹಜ. ಅದಕ್ಕೆ ನಾನು ಆ್ಯಂಟಿಬಯೋಟಿಕ್ ಕೊಟ್ಟಿದ್ದಾರೆ, ಕೋರ್ಸ್ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಮಂತು ಇಂಜೆಕ್ಷನ್ ಹಾಕಿಸ್ತೀನಿ. 1 ಮಂತ್ ಹೆಚ್ಚು ಕಮ್ಮಿ ಆದರೆ ಏನೂ ಮಾಡೋಕ್ಕಾಗಲ್ಲ. ನಾನು ಮೊದಲಿಂದನೂ ಅದೇ ಥರ ಆಗ್ತಾ ಬಂದಿದ್ದೀನಿ. ಕೋರ್ಸೆಲ್ಲ ಹೆಚ್ಚು ಕಮ್ಮಿನೇ ಅಂದರೆ ಇಂಜೆಕ್ಷನ್ ಎಲ್ಲ ಹಿಂಗೆ ಹುಷಾರಿಲ್ಲದೆ ಆಗಿ ಮುಂದೆ ಹೋಗ್ತಾನೆ ಬಂದಿದ್ದೀನಿ.
ಚಲೋ, ಅನ್ನಕ್ಕಿಟ್ಟಿನಿ ಅಂತ ನೋಡ್ಕೊಬರ್ತೀನಿ. ಮಲಗಿದ್ದಾನ. ಓಕೆ, ಆಮೇಲೆ ಸಿಗ್ತೀನಿ. Hi friends, good evening. Actually ಗಂಟೆಗೆ 4:30, ಎಲ್ಲರದು ಕಾಫಿ ಕುಡಿಯೋ ಟೈಮು. ನನ್ನ ಮಗಂದು ಈಗ ಊಟದ ಟೈಮ್. ಇಲ್ಲಿ ನೋಡಿ, ಇಲ್ಲಿ ಈಗ ಎದ್ದಾನೆ, ಒಂದು ಕಾಲು ಗಂಟೆ ಆಯ್ತು ಎದ್ದು. ಎದ್ದವನು ಮತ್ತೆ ಮಲ್ಗದ. ಬಂದೆ ಸುಸ್ಸು ಮಾಡಲ್ಲ, ಊಟ ಮಾಡೋಕ್ಕಾರ. ಏ ಅದು ಹಾಕ್ಬೇಡ, ಅಲ್ಲಿ ಹಾಕು, ಅಲ್ಲಿ ಹಾಕು, ಸೈಡಿಗೆ ಹಾಕು, ಸೈಡಿಗೆ ಹಾಕು. ಫ್ರೆಂಡ್ಸ್, ನನ್ನ ಮಗ ಈಗ ಎತ್ಕೊಂಡಿರೋ ಮಾಡಿರೋ ಕೆಲಸ ನೋಡು, 5 ನಿಮಿಷದಲ್ಲಿ ಏನೇನು ಮಾಡಿದ್ದಾನೆ ಅಂತ. ಬಂದೆ ಕುತ್ಕ, ತೋರಿಸ್ತೀನಿ. ಎಲ್ಲ ಬಟ್ಟೆ ಕಿತ್ತಾಕಿಟ್ಟನ್ ಜೋಡಿಸಿದ್ದು. ಇದೇ ಥರ ಕೆಲಸಗಳು. ಒಂದೊತ್ತು ಸಿರಪ್ ಹಾಕೋದೇ ಕಷ್ಟ ಆಗಿದೆ, ಇನ್ನು ಮೂರು ಮೂರು ಹೊತ್ತು ಹಾಕಕ್ಕೆ ಕೊಟ್ಟಿದ್ದಾರೆ. ಎಂತ ಹೇಳೋದು ಮಾರ್ರೆ. ಲೋಟ ಇಲ್ಲಿ, ಲೋಟ ತಗೋಬಾ, ಲೋಟ ಲೋಟ ತಗೋಬಾ. ಸಿರಪ್ ಹಾಕಿ ನೀರು ಕುಡಿಯೋಕೆ ನೀರು ಕೊಟ್ಟನ, ಲೋಟ ಅಲ್ಲೇ ಬಿಟ್ಟು ಬಂದ. ಎಷ್ಟು ಹಾರ್ಡ್ ವರ್ಕರ್ ಅಂತಾರೆ ಕೆಲವು. ಊಟ ಮಾಡ್ದೆ ನೋಡಿ ಅಲ್ಲಿ ಗುಡ್ಸಕ್ಕೆ ಹೊರಟಿದ್ದಾನೆ. ಅಂತ ಹಾಂ ಸಾಕ, ನೀರು ಬೇಡ ಬೇಡ ಕುಡಿ. ಯಾಕೋ ಮೈ ಎಲ್ಲ ಕೊಡುತ್ತಾನೆ, ಚೆನ್ನಾಗಿಲ್ಲ ಅನ್ಸುತ್ತೆ. ಸಿರಪಿನ ಟೇಸ್ಟ್ ಚೆನ್ನಾಗಿಲ್ಲ ಅನ್ಸುತ್ತೆ, ಮೈ ಕೊಡುತ್ತಾ ಇದ್ದಾನೆ. ಹಾಂ ನಡಿ, ಎಂತಾತು ಕಾಲು? ಓಹೋ, ಇದು ಕಸ ಹಿಂಗೆಲ್ಲ ಖಾಲಿ ಚುಚ್ಚುತ್ತೆ ಮಗನೇ, ಅದಕ್ಕೆ ಅಲ್ಲಿ ಹೋಗ್ಬೇಡ ಅನ್ನೋದು. ಬಾ ಇಲ್ಲಿ ಬಾ, ನಾನು ನೀನು ಆಟ ಆಡೋಣ ಬಾ. ಹಾಂ ಓಕೆ ಫ್ರೆಂಡ್ಸ್, ನನ್ನ ಮಗನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು. Hi friends, good evening. Coffee ಕುಡಿಯೋಣ ಬನ್ನಿ. ಕಾಫಿ ಕುಡಿಯೋಕೆ ರೆಡಿ ಮಾಡ್ಕೊಂಡಿದ್ದೀನಿ ನಾನಂತೂ. ನೋಡಿ ಹಾಲು ಬಿಸಿ ಅಲ್ಲಿ ಇಟ್ಟು ಬಂದಿದ್ದೀನಿ. ಅವನಿಗೇನೋ ಬೇಕು, ಎಂತ ಎಂತ ಬೇಕು ನಿಂಗೆ? Babes, what you want? ಏನು ಬೇಕು? ಹೊರಗಡೆ ಮಕ್ಕಳು ಆಟ ಆಡ್ತಾರೆ ಈಗ, ಅದ್ರ ಮೇಲೆ ಕಣ್ಣು ಕರ್ಕೋಗು ಅಂತ. ಸೂರ್ಯ ನನ್ನ ಎದುರಿಗೆ ಇದ್ದಾನೆ, ಆದರೆ ತಾಪ ಜಾಸ್ತಿ ಇಲ್ಲ, ಒಂಥರ ಚಳಿ ಇವತ್ತು, ಫುಲ್ ಡೇ ಚಳಿ. ಹಾಗೇನ ನನ್ನ ಮಗ ಆ್ಯಂಟಿಬಯೋಟಿಕ್ ಬಿದ್ದಿದ್ಕೇನೋ ಸ್ವಲ್ಪ ಜಾಸ್ತಿ ಹೊತ್ತೇ ಮಲಗ್ಯಾನ ಇವತ್ತು. ರಾತ್ರಿ ಭಾರಿ ಲೇಟ್ ಅನ್ಸುತ್ತೆ ಇವತ್ತು ಮಲಗೋದು, ಯಾಕೊಂಡು ನೋಡಿದ್ರೆ ನೋಡೋಣ ಎಷ್ಟೊತ್ತಿಗೆ ಮಲಗ್ತಾನೆ ಅಂತ. ಅಯ್ಯೋ, ನನ್ನ ಹಣೆದು ಕಿತ್ತಿಟ್ಟಾನೆ, ಒಂಚೂರು ಸ್ಟಿಕ್ಕರ್ ಇಟ್ಕೊಳಕ್ಕೆ ಬಿಡಲ್ಲ ರೀ. ಈ ಸಣ್ಣ ಬೆರಳೆಲ್ಲ ಎಷ್ಟು ಬೇಗ ಕೀಳ್ತಾನೆ ಗೊತ್ತಾ? 2 ಸತಿ ಇಟ್ಟೆ, 2 ಸರಿನೂ ಕಿತ್ತಾಕಿದ್ದಾನೆ. ಬೋಳಿಯಾಗಿದ್ದೀನಿ ನಾನು. ಚಲೋ ಕಾಫಿ ಕುಡಿತೀನಿ. ಸೂರ್ಯನ ತೋರಿಸ್ತೀನಿ ನೋಡಿ ಹೆಂಗೆ ಕಾಣ್ತಿದ್ದಾನೆ. ಓ ಸೂರ್ಯ ನಿನಗೆ ನಮನ ನೋಡ್ದ, ಇಲ್ಲಿ ನೋಡಿ ಶೆಲ್ಲು ಪಿಳ್ಳೆ. ಫ್ರೆಂಡ್ಸ್, ಸೂರ್ಯ ನೋಡಿ ಏನು ಸಖತ್ತಾಗದನ್ ಗೊತ್ತಾ? ಕೆಂಪಗೆ ತೊಂಡೆ ತೊಂಡೆ ಹಣ್ಣೆ. ಇದಕ್ಕೆ ಹೇಳ್ಬೋದು ತೊಂಡೆ ಹಣ್ಣಂತೆ, ಇನ್ಯಾವುದಕ್ಕೂ ಹೇಳೋಕ್ಕೆ ಸಾಧ್ಯ ಇಲ್ಲ. ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸಿ ಕುತ್ಕೊಂಡಿದ್ದೀವಿ ನೋಡಿ. ಇದು ನಾಟಕ ಮಾಡೋದು ಒಂದು ಹೊಡಿತಾನೆ ನೋಡಿ. ಯಪ್ಪ ದೇವ್ರಿ, ಕೂದಲೆಲ್ಲ ಹೆಂಗೆ ಮಾಡಿದ್ದಾನೆ. ಸ್ಟಿಕ್ಕರ್ ಕೇಳ್ತಾನೆ ಅಂತ ಕುಂಕುಮ ಇಟ್ಟಿದ್ದೀನಿ, ಅದನ್ನು ಒಳ್ಸಕ್ಕೆ ಬರ್ತಾನೆ. ಅಪ್ಪ ಕಚ್ಚೋದು ನೋಡಿ. ಹಾಂ ಹಾಂ, ನಾಯಿ ನಾಯಿ ಮರಿ. ಟುಕ್ ಟುಕ್ ಮಾಡ್ತದಾನೆ. ಇದಕ್ಕೆಲ್ಲ ಹಾಕಿ ಪ್ಲಾಸ್ಟರ್ ಒಂಚೂರು ಇಡಲ್ಲ, ಎಲ್ಲ ಕಿತ್ತಾಕ್ತಿದ್ದಾನೆ. ಅಲ್ಲಿ ನೋಡಿ. ಆಟೋ ಸಾಮಾನು ಇವತ್ತು ನೆನಪಾಯ್ತು. ತಗೋ ಆಡೋಣ ನೀನು. ಫ್ರೆಂಡ್ಸ್, ನಾನು ನನ್ನ ಮಗ ಈ ಆಟ ಆಡ್ತೀವಿ ಈಗ. ಡಬ್ಬಕ್ಕೆ ಯಾರು ಹಾಕ್ತಾರೆ ಜಾಸ್ತಿ ಅಂತ ನೋಡೋಣ.